ವಿದ್ಯಾರ್ಥಿಗಳೇ, ಈ ದಿನ ನಾವು N M M S ಮತ್ತು N T S E ಪರೀಕ್ಷಾ ಸಿದ್ಧತಾ ಮಾಲಿಕೆಯಲ್ಲಿ ಸೊ ಅಧ್ಯಯನವನ್ನು ಮಾಡ್ತಾ ಇದ್ದೀನಿ. ಸೊ ಪತ್ರಿಕೆ ಎರಡರ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಸಮಾಜ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳ ಮೂರನೆಯ ಭಾಗದ ವಿಡಿಯೋ ಇದಾಗಿದೆ. ಇದಕ್ಕಿಂತ ಮುಂಚೆ ಎರಡು ಭಾಗಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿಯೂ ಕೂಡ ಅತಿ ಪ್ರಮುಖವಾಗಿರ್ತಕ್ಕಂಥ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಇದ್ದಾವೆ. ಅವುಗಳು ನಿಮ್ಮ ಪರೀಕ್ಷಾ ಸಿದ್ಧತೆಗೆ ಬಹಳಷ್ಟು ಉಪಯೋಗವಾಗಿವೆ ಅಂತ ಅಂದ್ಕೊಂಡಿದ್ದೀನಿ. ತಾವು ಹೊಸಬರಾಗಿದ್ದರೆ ದಯಮಾಡಿ ನನ್ನ ಚಾನಲ್ ಸ್ಟಡಿ ವಿತ್ ಪರಶುರಾಮನ್ನು ಸಬ್ಸ್ಕ್ರೈಬ್ ಮಾಡ್ಬೋದು. ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುತ್ತೆ. ಅಷ್ಟಲ್ಲದೆ ತಾವುಗಳು ನನಗೆ ಇನ್ಸ್ಟಾಗ್ರಾಮ್ನಲ್ಲಿಯೂ ಕೂಡ ಫಾಲೋಗಳನ್ನು ಮಾಡ್ಬೋದು. ಇಲ್ಲಿಯವರೆಗೆ ನಾನು ಅಪ್ಲೋಡ್ ಮಾಡಿರ್ತಕ್ಕಂಥ N T S C ಮತ್ತು N M M S ಪರೀಕ್ಷೆಯ ವಿಡಿಯೋಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ತಪ್ಪದೇ ತಾವುಗಳನ್ನು ನೋಡ್ಬೋದು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ತಮ್ಮ ಗೆಳೆಯರ ಬಳಗದಲ್ಲಿಯೂ ಕೂಡ ಶೇರ್ ಮಾಡಿ. ಶುರು ಮಾಡುವ ಈ ದಿನದ ಒಂದು ಅಭ್ಯಾಸ ಪ್ರಶ್ನೆಗಳ ಮೂರನೆಯ ಭಾಗದ ವಿಡಿಯೋದಲ್ಲಿ ಮೊದಲ ಪ್ರಶ್ನೆ ಇದು ನಲವತ್ತೊಂದನೆಯ ಪ್ರಶ್ನೆ. ಇದಕ್ಕಿಂತ ಮುಂಚೆ ನಲವತ್ತು ಪ್ರಶ್ನೆಗಳಿದ್ದಾವೆ. ಅವುಗಳನ್ನು ತಾವು ಕಡ್ಡಾಯವಾಗಿ ನೋಡಿದರೆ ಬಹಳಷ್ಟು ವಿಷಯದ ಅನುಕೂಲ ಗ್ರಹಿಕೆಗೆ ಸಹಕಾರಿಯಾಗತ್ತೆ. ಪ್ರಶ್ನೆ ಸಂಖ್ಯೆ ನಲವತ್ತೊಂದು ಹೀಗಿದೆ: ಮಂಡ್ಯ ಜಿಲ್ಲೆಯ ಟಗರುಗಳಿಗೆ ಹೆಸರುವಾಸಿ ಆಗಿರುವ ಊರು ಯಾವುದು? ಸೊ ಇದು ಊರು ಮಂಡ್ಯ ಜಿಲ್ಲೆಯ ಪ್ರಮುಖವಾಗಿರ್ತಕ್ಕಂಥ ಟಗರುಗಳಿಗೆ ಏನಾಗದಪ್ಪ ಅಂದರೆ ಹೆಸರುವಾಸಿ ಆಗಿದೆ. ಆಯ್ಕೆಗಳನ್ನು ನೋಡ್ಕೊಂಡು ಬರೋಣ. ಆಯ್ಕೆ ಒಂದು ಬನ್ನೂರು, ಆಯ್ಕೆ ಎರಡು ಕಾರ್ಕಳ, ಆಯ್ಕೆ ಮೂರು ಕಾಸರಗೋಡು, ಆಯ್ಕೆ ನಾಲ್ಕು ಬಂಗವಾಡಿ. ಸೊ ಇದರ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಆಯ್ಕೆ ಸಂಖ್ಯೆ ಒಂದು ಬನ್ನೂರು. ಇದು ಮಂಡ್ಯ ಜಿಲ್ಲೆಯ ಟಗರುಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಊರು. ಪ್ರಶ್ನೆ ಸಂಖ್ಯೆ ನಲವತ್ತೆರಡು ಇದೆ. ಮೈಸೂರಿನಲ್ಲಿ ಕಂಡುಬರುವ ಅತಿ ಹೆಚ್ಚಿನ ಜನಸಂಖ್ಯೆಯ ಬುಡಕಟ್ಟು ಸಮುದಾಯ. ಸೊ ಮೈಸೂರಿನಲ್ಲಿ ಯಾವ ಒಂದು ಬುಡಕಟ್ಟು ಸಮುದಾಯ ಅತಿ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿದೆ? ಆಯ್ಕೆಗಳಿದ್ದಾವೆ. ಆಯ್ಕೆ ಒಂದು ಮಲೆಕುಡಿಯರು, ಆಯ್ಕೆ ಎರಡು ಸೋಲಿಗರು, ಆಯ್ಕೆ ಮೂರು ಜೇನು ಕುರುಬರು, ಆಯ್ಕೆ ನಾಲ್ಕು ಯಾರವರು. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಮೈಸೂರಿನಲ್ಲಿ ಕಂಡುಬರ್ತಕ್ಕಂಥ ಅತಿ ಹೆಚ್ಚಿನ ಜನಸಂಖ್ಯೆಯ ಬುಡಕಟ್ಟು ಸಮುದಾಯ ಜೇನು ಕುರುಬರು ಅಂತ ಹೇಳ್ತಾರೆ. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಭಾರತದಲ್ಲಿ ಹುಲಿಗಳ ಸಂಖ್ಯೆ ಹೆಚ್ಚಿರುವ ರಾಜ್ಯ ಯಾವುದು? ಸೊ ಆಯ್ಕೆ ಒಂದು ಮಧ್ಯಪ್ರದೇಶ, ಆಯ್ಕೆ ಎರಡು ಪಶ್ಚಿಮ ಬಂಗಾಳ, ಆಯ್ಕೆ ಮೂರು ಕೇರಳ, ಆಯ್ಕೆ ನಾಲ್ಕು ಕರ್ನಾಟಕ. ಸೊ ಭಾರತದಲ್ಲಿ ಹುಲಿಗಳ ಸಂಖ್ಯೆ ಹೆಚ್ಚಿರುವ ರಾಜ್ಯ ಆಯ್ಕೆ ಸಂಖ್ಯೆ ಒಂದು ಮಧ್ಯಪ್ರದೇಶ. ಐದು ನೂರಕ್ಕಿಂತ ಹೆಚ್ಚು ಹುಲಿಗಳ ಇಲ್ಲಿ ಕಂಡುಬರ್ತವೆ. ಪ್ರಶ್ನೆ ನಲವತ್ನಾಲ್ಕಕ್ಕೆ ಹೋಗುವ, ಮೈಸೂರು ಜಿಲ್ಲೆಯಲ್ಲಿರುವ ರಾಷ್ಟ್ರೀಯ ಉದ್ಯಾನವನದ ಹೆಸರೇನು? ಸೊ ತಾವುಗಳು ಈ ಮೈಸೂರು ಜಿಲ್ಲೆಯ ರಾಷ್ಟ್ರೀಯ ಉದ್ಯಾನವನದ ಹೆಸರನ್ನು ತಾವೇನು ಮಾಡಬೇಕಪ್ಪ ಅಂತಂದರೆ ಸೂಚಿಸಬೇಕು. ಆಯ್ಕೆ ಒಂದು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ಆಯ್ಕೆ ಎರಡು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ಆಯ್ಕೆ ಮೂರು ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ಆಯ್ಕೆ ನಾಲ್ಕು ನೆಹರು ರಾಷ್ಟ್ರೀಯ ಉದ್ಯಾನವನ. ಈ ಪ್ರಶ್ನೆಯ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ. ಇದು ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನದ ಹೆಸರು.
ಪ್ರಶ್ನೆ ನಲವತ್ತೈದು, ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವುದು ಎಲ್ಲಿ? ಸೊ ಆಯ್ಕೆ ಒಂದು ಉಡುಪಿ, ಆಯ್ಕೆ ಎರಡು ಚಿಕ್ಕಮಗಳೂರು, ಆಯ್ಕೆ ಮೂರು ಚಿಕ್ಕಬಳ್ಳಾಪುರ, ಆಯ್ಕೆ ನಾಲ್ಕು ದಕ್ಷಿಣ ಕನ್ನಡ. ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವುದು ಆಯ್ಕೆ ಸಂಖ್ಯೆ ಎರಡು ಚಿಕ್ಕಮಗಳೂರಿನಲ್ಲಿ. ನಲವತ್ತಾರಕ್ಕೆ ಪ್ರಶ್ನೆ ಹೋಗುವ, ಕೊಡವರು ಆಚರಿಸ್ತಕ್ಕಂಥ ಜನಪ್ರಿಯ ಆಚರಣೆ ಅಥವಾ ಹಬ್ಬ ಯಾವುದು? ಕೊಡವ ಜನಾಂಗದವರು. ಓಕೆ, ಆಯ್ಕೆ ಒಂದು ಕಂಸಾಳೆ ಇದೆ, ಆಯ್ಕೆ ಎರಡು ಚೌಡಿಕೆ, ಆಯ್ಕೆ ಮೂರು ಹುತ್ತರಿ ಹಬ್ಬ, ಆಯ್ಕೆ ನಾಲ್ಕು ಪಟಕುಣಿತ. ಸೊ ಕೊಡವರ ಆಚರಿಸ್ತಕ್ಕಂಥ ಜನಪ್ರಿಯ ಆಚರಣೆ ಹೆಸರು ಆಯ್ಕೆ ಸಂಖ್ಯೆ ಮೂರು ಹುತ್ತರಿ ಹಬ್ಬ ಆಗಿತ್ತು. ಮುಂದಿನ ಪ್ರಶ್ನೆಗೆ ಹೋಗುವ, ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಮಂಗಳೂರು ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿದೆ? ಸೊ ಪ್ರಸಿದ್ಧಿಯಾಗಿರ್ತಕ್ಕಂಥ ಮಂಗಳೂರು ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆ ಸಂಖ್ಯೆ ಒಂದು ಉಡುಪಿ, ಆಯ್ಕೆ ಸಂಖ್ಯೆ ಎರಡು ದಕ್ಷಿಣ ಕನ್ನಡ, ಆಯ್ಕೆ ಮೂರು ಮೈಸೂರು, ಆಯ್ಕೆ ನಾಲ್ಕು ಕರಾವಳಿ. ಸೊ ಮಂಗಳೂರು ವಿಶ್ವವಿದ್ಯಾನಿಲಯ ಇರ್ತಕ್ಕಂಥ ಜಿಲ್ಲೆ ಆಯ್ಕೆ ಸಂಖ್ಯೆ ಎರಡು ದಕ್ಷಿಣ ಕನ್ನಡದಲ್ಲಿ. ಮುಂದಿನ ಪ್ರಶ್ನೆ ಇದೆ, ಏಷ್ಯಾ ಖಂಡದಲ್ಲಿನ ಅತಿ ದೊಡ್ಡ ಜಾನಪದ ವಸ್ತು ಸಂಗ್ರಹಾಲಯ ಇರುವುದು ಎಲ್ಲಿ? ಆಯ್ಕೆಗಳು ನೋಡೋಣ. ಆಯ್ಕೆ ಒಂದು ಉಡುಪಿ, ಆಯ್ಕೆ ಎರಡು ದಕ್ಷಿಣ ಕನ್ನಡ, ಆಯ್ಕೆ ಮೂರು ಮೈಸೂರು, ಆಯ್ಕೆ ನಾಲ್ಕು ಕರಾವಳಿ. ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಜಾನಪದ ವಸ್ತು ಸಂಗ್ರಹಾಲಯ ಇರತಕ್ಕಂಥ ಜಿಲ್ಲೆ ಅದು ಮೈಸೂರು, ಆಯ್ಕೆ ಸಂಖ್ಯೆ ಮೂರಾಗಿತ್ತು. ಮುಂದಿನ ಪ್ರಶ್ನೆಗಳಿಗೆ ಹೋಗುವ, ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತು ಹೀಗಿದೆ, ಮೈಸೂರಿನಲ್ಲಿರುವ ಟಿಬೆಟಿಯನ್ನರ ಪುನರ್ವಸತಿ ಕೇಂದ್ರದ ಹೆಸರು ಏನು? ಅಂದರೆ ಟಿಬೆಟಿಯನ್ನರ ಪುನರ್ವಸತಿ ಕೇಂದ್ರ ಇದು ಮೈಸೂರು ಜಿಲ್ಲೆಯಲ್ಲಿದೆ, ಅದರ ಹೆಸರನ್ನು ತಾವೇನು ಮಾಡಬೇಕಪ್ಪ ಅಂದರೆ ಸೂಚಿಸಬೇಕು. ಆಯ್ಕೆ ಒಂದು ಪಿರಿಯಾಪಟ್ಟಣ ಇದೆ, ಆಯ್ಕೆ ಎರಡು ಕೆ ಆರ್ ನಗರ, ಆಯ್ಕೆ ಮೂರು ಬೈಲುಕುಪ್ಪೆ, ಆಯ್ಕೆ ನಾಲ್ಕು ಗುಂಡ್ಲುಪೇಟೆ. ಸೊ ಮೈಸೂರಿನಲ್ಲಿರ್ತಕ್ಕಂಥ ಟಿಬೆಟಿಯನ್ನರ ಪ್ರಸಿದ್ಧ ಪುನರ್ವಸತಿ ಕೇಂದ್ರದ ಹೆಸರು ಆಯ್ಕೆ ಸಂಖ್ಯೆ ಮೂರು ಬೈಲುಕುಪ್ಪೆ ಅಂತಕ್ಕಂಥದ್ದು. ಪ್ರಶ್ನೆ ಐವತ್ತಿದೆ. ಪ್ರಶ್ನೆ ಐವತ್ತು ಹೀಗಿದೆ, ಅರಿಕುಟಾರ ಇದು ಯಾವ ಜಿಲ್ಲೆಯ ಪ್ರಾಚೀನ ಹೆಸರು? ಅರಿಕುಠಾರ ಇದು ಯಾವ ಜಿಲ್ಲೆಯ ಪ್ರಾಚೀನವಾಗಿರ್ತಕ್ಕಂಥ ಹೆಸರು ಆಗಿತ್ತು? ಆಯ್ಕೆಗಳಿದ್ದಾವೆ. ಆಯ್ಕೆ ಒಂದು ಚಾಮರಾಜನಗರ ಇದೆ, ಆಯ್ಕೆ ಎರಡು ಹಾಸನ, ಆಯ್ಕೆ ಮೂರು ರಾಮನಗರ, ಆಯ್ಕೆ ನಾಲ್ಕು ಮಂಡ್ಯ. ಅರಿಕುಟಾರ ಇದು ಯಾವ ಜಿಲ್ಲೆಯ ಪ್ರಾಚೀನ ಹೆಸರು? ಪ್ರಶ್ನೆ ಸರಿ ಉತ್ತರ ಆಗಿತ್ತು ಆಯ್ಕೆ ಸಂಖ್ಯೆ ಒಂದು ಚಾಮರಾಜನಗರ. ಮುಂದಿನ ಪ್ರಶ್ನೆಗೆ ಹೋಗುವ, ಪ್ರಶ್ನೆ ಸಂಖ್ಯೆ ಐವತ್ತೊಂದು ಹೀಗಿದೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಈ ಜಿಲ್ಲೆಯಲ್ಲಿದೆ. ಹಾಗಾದರೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಕರ್ನಾಟಕದ ಐದು ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದಾಗಿರ್ತಕ್ಕಂಥ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಈ ಜಿಲ್ಲೆಯಲ್ಲಿದೆ ಅಂತ ಹೇಳಬೇಕು. ಆಯ್ಕೆ ಒಂದು ಚಾಮರಾಜನಗರ, ಆಯ್ಕೆ ಎರಡು ಹಾಸನ, ಆಯ್ಕೆ ಮೂರು ರಾಮನಗರ, ಆಯ್ಕೆ ನಾಲ್ಕು ಮಂಡ್ಯ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಈ ಇರ್ತಕ್ಕಂಥದ್ದು ಆಯ್ಕೆ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ.
ಪ್ರಶ್ನೆ ಐವತ್ತೆರಡಿದೆ, ಕನ್ನಡದ ಪ್ರಸಿದ್ಧ ಕವಿ ಷಡಕ್ಷರ ದೇವ ಯಾವ ಜಿಲ್ಲೆಯವರು? ಸೊ ಕನ್ನಡದಲ್ಲಿರ್ತಕ್ಕಂಥ ಪ್ರಾಚೀನ ಕವಿ, ಆದಿ ಕವಿಗಳ ಒಂದು ಗಣಗಳಲ್ಲಿ ಬರ್ತಕ್ಕಂಥ ಆ ಒಂದು ಪಂಕ್ತಿಯಲ್ಲಿರ್ತಕ್ಕಂಥ ಷಡಕ್ಷರ ದೇವ ಇವರು ಯಾವ ಜಿಲ್ಲೆಗೆ ಸೇರಿದ್ದಾರೆ? ಆಯ್ಕೆ ಇದ್ದಾವೆ. ಆಯ್ಕೆ ಒಂದು ಚಾಮರಾಜನಗರ ಇದೆ, ಆಯ್ಕೆ ಎರಡು ಹಾಸನ, ಆಯ್ಕೆ ಮೂರು ರಾಮನಗರ, ಆಮೇಲೆ ಆಯ್ಕೆ ನಾಲ್ಕು ಮಂಡ್ಯ. ಕನ್ನಡದ ಪ್ರಸಿದ್ಧ ಕವಿ ಷಡಕ್ಷರ ದೇವ ಇವರು ಸೇರಿರ್ತಕ್ಕಂಥದ್ದು ಆಯ್ಕೆ ಸಂಖ್ಯೆ ಒಂದು ಚಾಮರಾಜನಗರ ಜಿಲ್ಲೆಗೆ. ಮುಂದಿನ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಐವತ್ಮೂರು ಹೀಗಿದೆ. ಶ್ರವಣಬೆಳಗೊಳದ ಏಕಶಿಲಾ ಮೂರ್ತಿಯ ಎತ್ತರ ಎಷ್ಟು? ಪ್ರತಿಷ್ಠಿತ ಶ್ರವಣಬೆಳಗೊಳದಲ್ಲಿರ್ತಕ್ಕಂಥ ಗೊಮ್ಮಟೇಶ ಏಕಶಿಲಾ ಮೂರ್ತಿಯ ಎತ್ತರ ಎಷ್ಟು ಅಂತ ಹೇಳಬೇಕು. ಆಯ್ಕೆ ಒಂದು ಐವತ್ತಾರು ಅಡಿಗಳು, ಆಯ್ಕೆ ಎರಡು ಐವತ್ತೇಳು ಅಡಿಗಳು, ಆಯ್ಕೆ ಮೂರು ಐವತ್ತೆಂಟು ಅಡಿಗಳು, ಆಯ್ಕೆ ನಾಲ್ಕು ನಲವತ್ತೆಂಟು ಅಡಿಗಳು. ಶ್ರವಣಬೆಳಗೊಳದಲ್ಲಿರ್ತಕ್ಕಂಥ ಗೊಮ್ಮಟೇಶ್ವರನ ಶ್ರವಣಬೆಳಗೊಳದ ಏಕಶಿಲೆಯ ಮೂರ್ತಿಯ ಒಟ್ಟು ಎತ್ತರ ಇರ್ತಕ್ಕಂಥದ್ದು ಆಯ್ಕೆ ಸಂಖ್ಯೆ ಮೂರು ಐವತ್ತೆಂಟು ಅಡಿಗಳು. ಸೊ ಮುಂದಿನ ಪ್ರಶ್ನೆ ಇದೆ, ಸೇಂಟ್ ಆಂಡ್ರೂಸ್ ಚರ್ಚ್ ಈ ಜಿಲ್ಲೆಯಲ್ಲಿದೆ. ಸೊ ಪ್ರಸಿದ್ಧ ಆಗಿರ್ತಕ್ಕಂಥ ದ್ವೀಪ ಆಗಿರ್ತಕ್ಕಂಥ ಸೇಂಟ್ ಆಂಡ್ರೂಸ್ ಚರ್ಚ್ ಈ ಒಂದು ಕರಾವಳಿ ಜಿಲ್ಲೆಯ ಭಾಗಕ್ಕೆ ಸೇರಿದೆ. ಹಾಗಾದರೆ ಈ ಕರಾವಳಿ ಜಿಲ್ಲೆ ಯಾವುದು? ಒಂದು ಚಾಮರಾಜನಗರ, ಎರಡು ಹಾಸನ, ಮೂರು ರಾಮನಗರ, ನಾಲ್ಕು Chikkamagaluru. So Saint Andrew's church ಅದು ಸೇರಿರ್ತಕ್ಕಂಥ ಜಿಲ್ಲೆ ಆಯ್ಕೆ ಸಂಖ್ಯೆ ನಾಲ್ಕು ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿರ್ತಕ್ಕಂಥದ್ದು. ಸೊ ವಿದ್ಯಾರ್ಥಿಗಳೇ, ಇಷ್ಟು ಈ ಒಂದು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಐವತ್ನಾಲ್ಕು ಪ್ರಶ್ನೆಗಳು ಇಲ್ಲಿಯವರೆಗೆ ತಂದಿದ್ದೀನಿ. ಸೊ ನಿಜಕ್ಕೂ ಕೂಡ ತಮಗೆ N M M S ಮತ್ತು N T S C ಪರೀಕ್ಷಾ ಸಿದ್ಧತೆಯಲ್ಲಿ ತಮಗೆ ಈ ಪ್ರಶ್ನೆಗಳು ಉಪಯೋಗಕಾರಿಯಾಗಿದ್ದಾವೆ ಅಂತ ನಂಬಿದ್ದೀನಿ. ಸೊ ಇನ್ನೂ ಹೆಚ್ಚಿನ ಒಂದು ಮುಖ್ಯಾಂಶಗಳ ಒಂದು ವಿಡಿಯೋಗಳು ಸಹಿತ ಸೊ ನನ್ನ ಚಾನಲ್ನಲ್ಲಿದ್ದಾವೆ. ಅದು ಸಮಾಜ ವಿಜ್ಞಾನ ವಿಷಯದಾಗಿರ್ಬೋದು ಮತ್ತು ವಿಜ್ಞಾನ ವಿಷಯದಾಗಿರ್ಬೋದು. ಸೊ ಸಮಯದಲ್ಲಿ ತಾವುಗಳನ್ನು ನೋಡಿ ನಿಮ್ಮ ಒಂದು ಅಧ್ಯಯನದಲ್ಲಿ ಅವುಗಳ ಉಪಯೋಗವನ್ನು ಮಾಡ್ಕೊಳ್ತೀರಿ ಅಂತಕ್ಕಂಥ ನಂಬಿಕೆ ನನ್ನದಾಗಿದೆ. ಇಲ್ಲಿಯವರೆಗೆ ನೋಡಿರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ಏನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಾವುಗಳನ್ನು ಪೋಸ್ಟ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಸೊ ಸಿಗುವ ಇನ್ನೊಂದು ಮುಂದಿನ ಒಂದು ವಿಡಿಯೋದ ಭಾಗದಲ್ಲಿ. ಧನ್ಯವಾದ.